ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಂಬೇಡ್ಕರ್ ವಾದದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ, ಯಾರು ಏನೇ ಹೇಳಿ ಅಂಬೇಡ್ಕರ್ ವಾದದಲ್ಲಿ ನಂಬಿಕೆ ಇಟ್ಕೊಂಡಿರೋದು, ಬಸವಣ್ಣನವರ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ, ಗೌತಮ ಬುದ್ಧನ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಇಷ್ಟೆಲ್ಲ ಬದಲಾವಣೆಗಳಾದರೂ ಕೂಡ ನಾವು ಇನ್ನೂ ಎಲ್ಲರೂ ವಿದ್ಯಾವಂತರನ್ನ ಮಾಡಕ್ಕಾಗಿಲ್ಲ. ಮತ್ತೆ ವಿದ್ಯಾವಂತರ ಎಜುಕೇಶನ್ ಸಿಕ್ಕಿರೋರು ಕೂಡ ವೈಚಾರಿಕ ಮನೋಭಾವ, ವೈಜ್ಞಾನಿಕ ಮನೋಭಾವ ತಳ್ಕೊಂಡಿಲ್ಲ. ವೈಚಾರಿಕತೆ, ವೈಜ್ಞಾನಿಕತೆ ಇದು ಬೆಳಿಬೇಕು. ಇದು ಬೆಳೆಯದೆ ಹೋದರೆ ನಾವು ಮತ್ತೆ ಮೌಢ್ಯಗಳು, ಕಂದಾಚಾರಗಳು ಇವಕ್ಕೆ ಗುಲಾಮರಾಗ್ಬಿಡ್ತೀವಿ. ಮತ್ತೆ ಸ್ವಾಭಿಮಾನವನ್ನ ಬೆಳೆಸ್ಕೋಬೇಕು. ಅಂಬೇಡ್ಕರ್ ಒಬ್ಬ ಸ್ವಾಭಿಮಾನಿ. ಎಲ್ಲಿವರೆಗೆ ನಾವು ನಮ್ಮಲ್ಲಿ ಮನೆ ಮಾಡ್ಕೊಂಡಿರ್ತಕ್ಕಂಥ ಗುಲಾಮ್ಗಿರಿ ಮನಸ್ಥಿತಿಯನ್ನ ಕಿತ್ತಾಕಲ್ಲ, ಅಲ್ಲಿವರೆಗೆ ನಾವು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂಬೇಡ್ಕರ್ ವಾದಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸವಾಸ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಯಾರು ಸಮಾಜ ಬದಲಾವಣೆಯ ಪರವಾಗಿದ್ದಾರೆ ಅವ್ರ ಪರವಾಗಿ ನಿಲ್ಬೇಕು. ಯಾರು ಸಮಾಜ ಪರಿ ಪರಿವಾರ ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವ್ರ ಜೊತೆ ಇರಬಾರ್ದು. ಇದನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಯಾಕೆ ಈ ಮಾತುಗಳನ್ನ ಹೇಳಿದೆ ಅಂತಂದ್ರೆ, ವೈಚಾರಿಕತೆ ವೈಜ್ಞಾನಿಕತೆ ಬೆಳೆದಿಲ್ಲ ಅಂತಂದ್ರೆ, ನೀನು ಯಾಕಪ್ಪ ಇನ್ನ ಬಡತನದಲ್ಲಿ ಇದೆಯಾ, ಹೊಟ್ಟೆಗಿಟ್ಟಿಲ್ಲ, ನೀನು ಯಾಕೆ ಅವಿದ್ಯಾವಂತನಾಗಿದ್ಯಾ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗ್ ಹುಟ್ಬಿಟ್ಟಿದ್ದೀನಿ. ಬಸವಣ್ಣ ಏನಂತ ಹೇಳಿದಾನೆ? ಸ್ವರ್ಗನೂ ಇಲ್ಲ ನರಕನೂ ಇಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.